ನಮಸ್ತೆ ಫ್ರೆಂಡ್ಸ್, Divya trupti creationಗೆ ಸ್ವಾಗತ. ಆ್ಯಸ್ ಯೂಶುವಲ್ ನಾನು ಲೆವೆನ್ ಎಮ್ ಎಮ್ ಕ್ರೋಶ ನೀಡಲ್ನೇ ತೊಗೊಂಡಿರುವಂಥದ್ದು. ಅದ್ರ ಜೊತೆಗೆ ಕೆಲವೊಂದು ರಿಂಗ್ ಬೀಡ್ಸು, ರೌಂಡ್ ಬೀಡ್ಸ್ನೆಲ್ಲ ತೊಗೊಂಡು ನಾನು ಇವತ್ತು ಹೊಸ ಡಿಸೈನ್ನ ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನೋಡಿ, ರಿಂಗ್ ಬೀಡ್ಸ್ನ ತೊಗೊಂಡು ನಾನು ಒಂದು ರಿಂಗನ್ನು ಆರೆಳೆ ದಾರದಿಂದ ಒಂದು ಲಾಕ್ನ ಮಾಡ್ಕೊತಿರೋದು. ನಾರ್ಮಲ್ ನಾವು ಯಾವ ರೀತಿ ಗಂಟು ಹಾಕ್ತೀವೋ ಅದೇ ರೀತಿಯೇ ಎರಡು ಗಂಟನ್ನು ನಾನು ಹಾಕ್ಕೊತಾ ಇದ್ದೀನಿ ಥ್ರೆಡ್ನಿಂದ. ನೋಡಿ, ಈ ರೀತಿ ಎರಡು ರೀತಿ ಎರಡು ಲಾಕ್ ಮಾಡ್ಕೊಬೇಕು. ಎಷ್ಟಾಗುತ್ತೋ ಅಷ್ಟು ಟೈಟ್ ಲಾಕ್ ಮಾಡ್ಕೊಳ್ಳಿ. ಆ ನಂತರ ನೋಡಿ, ನೀಡಲ್ನ ತಗೊಂಡು ಆ ಲಾಕ್ ಮಾಡಿದಿರಲ್ವ, ಆ ಗಂಟು ಒಳಭಾಗದಿಂದ ನಾನು ಥ್ರೆಡ್ನ ತೊಗೊತಾ ಇದ್ದೀನಿ ನೀಡಲ್ ಮೂಲಕ. ನೋಡಿ, ಈ ರೀತಿ ಓಕೆನಾ, ಥ್ರೆಡ್ನ ತೊಗೊತಾ ಇದ್ದೀನಿ. ಎಷ್ಟು ಆದಮೇಲೆ ನಾನು ಸೂಜಿ ಮೇಲೆ ಒಂದು ಸರಿ ದಾರ ತಗೊಂಡು ರಿಂಗ್ ಬೀಡ್ ಒಳಭಾಗದಿಂದ ಲಾಕ್ನ ಮಾಡ್ಕೊತಿದ್ದೀನಿ. ನೋಡಿ, ಇಲ್ಲಿ ನಾನು ಡಬಲ್ ಕ್ರೋಶನ ಹಾಕ್ಕೊತಿರೋದು. ಈ ರೀತಿ ಮಾಡಬೇಕಾದಾಗ ಎಷ್ಟೋ ಥ್ರೆಡ್ಸ್ ಇದೆಯಲ್ಲ ಹಿಂಭಾಗದಲ್ಲಿ ಉಳಿದಿದ್ದು ಲಾಕ್ ಮಾಡಿದಾಗ ಅದನ್ನು ಸೇರಿಸಿ ಮಾಡ್ಕೊತಿರೋದೀನಿ ನಾನು. ನೋಡಿ, ಈ ರೀತಿ ಓಕೆನಾ, ಎರಡನ್ನು ಸೇರಿಸಿ ನಾನು ಡಬಲ್ ಕ್ರೋಶನ ಹಾಕ್ಕೊತಿದ್ದೀನಿ. ಈ ಪೂರ್ತಿ ರಿಂಗ್ ಕವರ್ ಆಗೋ ತನಕ ನಾವು ಡಬಲ್ ಕ್ರೋಶನ್ನೇ ಯೂಸ್ ಮಾಡ್ತೀವಿ ಡಿಸೈನಲ್ಲಿ. ನೋಡಿ, ಈ ಸೂಜಿ ಮೇಲೆ ಒಂದು ಸರಿ ದಾರ ತಗೊಂಡು ರಿಂಗ್ ಬೀಡ್ ಒಳಭಾಗದಿಂದ ತೊಗೊತಿದ್ದೀನಿ. ಆದಷ್ಟು ಟೈಟಾಗಿ ಮಾಡ್ಕೊಳ್ಳಿ ಡಬಲ್ ಕ್ರೋಶನ. ಡಿಸೈನ್ ಹತ್ತತ್ರನೇ ಬಂದಾಗ ನೀಟಾಗಿ ಕಾಣುತ್ತೆ. ಎಲ್ಲೂ ಕೂಡ ರಿಂಗ್ ಮಧ್ಯೆ ಗ್ಯಾಪ್ ಕಾಣದೇ ಇರೋ ಹಾಗೆ ಲಾಕ್ ಮಾಡ್ಕೊತಾ ಬನ್ನಿ. ನೋಡಿ, ಒಂದು ನಾಲ್ಕು ಚೈನ್ ಹಾಕ್ಕೊಳ್ಳಿ. ಒಂದು ನಾಲ್ಕು ಚೈನ್ ಹಾಕ್ಕೊಂಡು ನೋಡಿ, ನಾಲ್ಕು ಚೈನ್ ಆಗಿದೆ ಅನ್ಕೊತೀನಿ. ನಾಲ್ಕು ಚೈನ್ ಆದಮೇಲೆ ಒಂದು ರೌಂಡ್ ಬೀಡ್ಸು, ಚಿಕ್ಕದು ತ್ರೀ ಎಮ್ ಎಮ್ ಬೀಡ್ಸ್ನ ತೊಗೊತಿದ್ದೀನಿ ಈಗ ನಾನು. ಒಂದು ಚಿಕ್ಕ ರಿಂಗ್ ಬೀಡ್ಸ್, ಸ್ಮಾಲ್ ಬೀಡ್ಸ್ ನೋಡಿ, ಈ ರೀತಿ ಈ ಸೈಜ್ನ ಒಂದು ಬೀಡ್ಸ್ನ ದಾರದೊಳಗೆ ಇನ್ಸರ್ಟ್ ಮಾಡಿಕೊಂಡು ಸೂಜಿ ಮೇಲೆ ಒಂದು ದಾರವನ್ನು ತಗೊಂಡು ರಿಂಗ್ ಬೀಡ್ಸ್ ಒಳಭಾಗದಿಂದ ಲಾಕ್ ಮಾಡ್ತಿರೋದು. ಡಬಲ್ ಕ್ರೋಶನ್ನ ಮಾಡ್ತೀನಿ ನಾನೀಗ. ಕೆಲವೊಂದು ಸತಿ ಥ್ರೆಡ್ಸ್ ಜಾರೋಗೋ ಸಾಧ್ಯತೆ ಇರುತ್ತೆ, ಸ್ವಲ್ಪ ಟೈಟಾಗಿ ಇಟ್ಕೊಳ್ಳಿ ಥ್ರೆಡ್ನ ಕೈಯಲ್ಲಿ. ನೋಡಿ, ಈ ರೀತಿ ಓಕೆನಾ, ಒಂದು ಬೀಡ್ಸ್ನ ಇನ್ಸರ್ಟ್ ಮಾಡಿ ಡಬಲ್ ಕ್ರೋಶನ ಮಾಡ್ಕೊತಿರೋದು. ಇದೇ ಥರ ನೋಡಿ, ನಾಲ್ಕು ಚೈನಿಗೆ ಹಾಕಿ ನಾಲ್ಕು ಚೈನ್ ಡಬಲ್ ಕ್ರೋಶ ಆದಮೇಲೆ ಇದು ಎಷ್ಟು ಥ್ರೆಡ್ಸ್ನ ಕಟ್ ಮಾಡ್ಕೊತಿದ್ದೀನಿ ನಾನು. ಓಕೆನಾ, ಇಲ್ಲಿ ನೋಡಿ, ಒಂದು ನಾಲ್ಕು ಚೈನಷ್ಟು ಡಬಲ್ ಕ್ರೋಶ ಆದಮೇಲೆ ಮತ್ತೊಂದು ಬೀಡ್ಸ್ನ ನಾನು ಇನ್ಸರ್ಟ್ ಮಾಡ್ಕೊತೀನಿ ಇಲ್ಲಿ. ನೋಡಿ, ನಾಲ್ಕಾಗಿದೆ. ಈಗ ಮತ್ತೊಂದು ರೌಂಡ್ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊಳ್ಳೋಣ.
ಈ ರೀತಿ ನೋಡಿ ಬೀಡ್ಸ್ನ ಇನ್ಸರ್ಟ್ ಮಾಡಿಕೊಂಡು ಮತ್ತು ಸೂಜಿ ಮೇಲೆ ದಾರ ತೊಗೊಳೋದ್ರ ಮೂಲಕ ಡಬಲ್ ಕ್ರೋಶನ ಕಂಟಿನ್ಯೂ ಮಾಡ್ತಾ ಬರ್ತೀನಿ. ನಾನು ಈ ರೀತಿ ಒಂದು ಮೂರು ರಿಂಗ್ ಬೀಡ್ಸ್, ಅಂದರೆ ಈ ರಿಂಗ್ ಬೀಡ್ಸಲ್ಲಿ ನಾಲ್ಕು ಚೈನಿಗೆ ಒಂದು ಬೀಡ್ಸ್ನ ಅಂತೇಳಿ ಒಟ್ಟು ಮೂರು ಟೈಮ್ ಮಾಡ್ಕೊತೀನಿ ನಾನು ಅಷ್ಟೇ. ಮೂರು ಟೈಮ್ ಮಾಡ್ಕೊಂಡಾದ್ಮೇಲೆ ಮತ್ತು ಪ್ಲೈನಲ್ಲಿ ನೆಕ್ಸ್ಟ್ ಮತ್ತೆ ಯಾವುದೇ ಬೀಡ್ಸ್ನ ತೊಗೊತಿಲ್ಲ. ಫಸ್ಟಿಗೆ ಮಾತ್ರ ನೋಡಿ ನಾಲ್ಕು ಚೈನ್ ಗ್ಯಾಪಿಗೆ ಒಂದೊಂದು ಅಂತೇಳಿ ಮೂರು ಬೀಡ್ಸ್ನ ತೊಗೊಂಡಿದ್ದೀನಿ. ಅದಾದಮೇಲೆ ನಾನು ಡಬಲ್ ಕ್ರೋಶನೇ ಕಂಟಿನ್ಯೂ ಮಾಡಿ ಕೊನೆಯಲ್ಲಿ ನೋಡಿ ಫಸ್ಟ್ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆಯೋ ಅದೇ ಪಾಯಿಂಟಿಗೆ ಬಂದು ನಾನು ಇಲ್ಲೊಂದು ಲಾಕ್ನ ಮಾಡ್ಕೊತಿರೋದು. ಆವಾಗ ರಿಂಗು ಫುಲ್ ಕಂಪ್ಲೀಟಾಗಿ ಕ್ಲಿಯರಾಗಿ ಕವರ್ ಆಗುತ್ತೆ. ಎಸ್ ನೋಡಿ ಹೀಗೆ ಕವರ್ ಆದಮೇಲೆ ನಾನು ಮತ್ತೊಂದು ಚೈನ್ನ ಹಾಕ್ಕೊತೀನಿ, ಬಿಚ್ಚಿ ಹೋಗಬಾರ್ದು ದಾರ ಅಂಥೇಳಿ ಒಂದು ಚೈನ್ನ ಹಾಕಿ ನೋಡಿ ಹೀಗೆ ದಾರ ಎಳ್ಕೊಂಡು ಒಂದು ಎರಡು ಇಂಚಷ್ಟು ಗ್ಯಾಪ್ ತೊಗೊಳ್ಳಿ. ನೆಕ್ಸ್ಟ್ ಸ್ಟೆಪ್ಪಿಗೋಸ್ಕರ ಅದು ಎರಡು ಚೈನಷ್ಟು ಗ್ಯಾಪ್ ತೊಗೊಂಡು ನೋಡಿ ಈ ರೀತಿ, ಓಕೆನಾ. ಬ್ಲೂ ಕಲರ್ ಥ್ರೆಡ್ನ ನಾನು ಲಾಕ್ ಮಾಡಿದ್ದೀನಿ, ಅದು ಕೂಡ ಆರೇಳೆ ದಾರನೇ. ಆಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆ ನೋಡಿ ಆ ಪಾಯಿಂಟಿಗೆ ಬಂದು ನಾನಿಲ್ಲಿ ಒಂದು ಲಾಕ್ನ ಮಾಡ್ಕೊತೀನಿ. ಇಲ್ಲೂ ಕೂಡ ಅಷ್ಟೇ ಹಿಂದ್ಗಡೆ ಎಕ್ಸ್ಟ್ರಾ ಥ್ರೆಡ್ಸ್ ಇದೆಯಲ್ಲ ಅದನ್ನು ಚೈನ್ ಗ್ಯಾಪ್ ಒಳಗೆ ತೊಗೊತಾ ಬರ್ಬೇಕು ನಾವು. ಅದನ್ನು ಟೈಟಾಗಿ ಒತ್ತಿಟ್ಕೊಳ್ಳಿ. ಆಮೇಲೆ ನೋಡಿ ಈ ರೀತಿ ಲಾಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಕೆಂಡ್ ಲಾಕ್ನ ಅದರ ಪಕ್ಕದಲ್ಲಿ ಚೈನ್ ಗ್ಯಾಪ್ ಇರುತ್ತೆ, ಆವಾಗ ತೊಗೊಬೇಕು. ಆವಾಗಲೂ ಕೂಡ ಅಷ್ಟೇ ಎಕ್ಸ್ಟ್ರಾ ಥ್ರೆಡ್ಸ್ನ ಜೊತೆಗೆ ತೊಗೊಂಬಿಡಿ, ನೋಡಿ ಬಿಟ್ಟು ಹೋಗಬಾರ್ದು, ಓಕೆನಾ. ಹೀಗೆ ಲಾಕ್ ಮಾಡಿಕೊಂಡು ಫಸ್ಟ್ ಅಂದರೆ ಇದನ್ನು ಲಾಕ್ ಅಂತಲೂ ಹೇಳ್ಬೋದು ಅಥವಾ ಸಿಂಗಲ್ ಕ್ರೋಶ ಅಂತ ಕೂಡ ಹೇಳ್ಬೋದು. ಹೀಗೆ ಲಾಕ್ ಮಾಡಿಕೊಂಡು ನಂತರ ಒಂದು ಮೂರು ಚೈನ್ನ ಹಾಕ್ಕೊತೀನಿ ನಾನು. ಮೂರು ಚೈನ್ನ ಹಾಕಿ ಆ ಚೈನ್ ಗ್ಯಾಪ್ ಅಂದರೆ ಫಸ್ಟ್ ನಾವು ಎಲ್ಲಿಂದ ತಂದು ಥ್ರೆಡ್ ತಂದ್ವೋ ಅಲ್ಲಲ್ಲ, ಅದ್ರ ಮೇಲ್ಭಾಗದಲ್ಲಿ ಒಂದು ಸಣ್ಣ ಲಾಕ್ ಕಾಣುತ್ತೆ ನೋಡಿ ನಿಮಗೆ. ಅಲ್ಲಿ ಬಂದು ನಾವು ಒಂದು ಪಿಕಾಕ್ ಡಿಸೈನ್ನ ಮಾಡ್ಕೊಬೇಕು. ಥ್ರೆಡ್ನ ಒಳಭಾಗದಿಂದ ತೊಗೊಳ್ಳಿ ನೋಡಿ, ಹೀಗೆ ತೊಗೊಳ್ಳಿ. ತೊಗೊಂಡ್ಮೇಲೆ ಎರಡು ಥ್ರೆಡ್ಸ್ನ ಒಂದು ಮಾಡಿ, ಅಲ್ಲಿಗೆ ಪಿಕಾಕ್ ಕ್ರಿಯೇಟ್ ಆಗುತ್ತೆ ಡಿಸೈನು, ಓಕೆನಾ. ನೆಕ್ಸ್ಟ್ ಮತ್ತೆ ನೋಡಿ ಅದರ ಪಕ್ಕದಲ್ಲಿ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋಗೋದು. ಪಕ್ಕದಲ್ಲೇ ಮತ್ತೊಂದು ಕಂಬ ಗ್ಯಾಪ್ ಇರುತ್ತಲ್ವ, ಆ ಗ್ಯಾಪ್ನಲ್ಲಿ ಅಂದರೆ ಒಂದು ಕಂಬನೂ ಬಿಡದೆ ಒಂದು ಕಂಬಕ್ಕೆ ಒಂದು ಕಂಬಕ್ಕೆ ಹಾಕೋತಾ ಬನ್ನಿ. ಕಂಬ ಗ್ಯಾಪ್ದಲ್ಲಿ ಒಂದು ಲಾಕ್ನ ಮಾಡಿಕೊಂಡು ಮೂರು ಚೈನ್ನ ಹಾಕಿ ಮತ್ತು ನೋಡಿ ಆ ಮೇಲ್ಭಾಗದಲ್ಲಿ ಒಂದು ಲಾಕ್ ಗ್ಯಾಪ್ ಇರುತ್ತಲ್ವ, ಅಲ್ಲಿ ಬಂದು ನಾನು ಲಾಕ್ ಮಾಡ್ಕೊತಿರೋದು. ಈ ಥರ ಮಾಡಿದಾಗ ನಮಗೆ ಪಿಕಾಕ್ ಡಿಸೈನ್ ಬರುತ್ತೆ ನೋಡಿ ಈ ರೀತಿ. ನೋಡಿ ಈಗ ಹಿಂದ್ಗಡೆ ಇರೋ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡೋಣ. ತುಂಬ ಲಾಂಗ್ ಏನು ಬಿಟ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಥ್ರೆಡ್ ಬಿಚ್ಚೋಗ್ಬಾರ್ದು ಅಂತ ಹೇಳಿ ನಾನು ಒಂದು ಎರಡು ಮೂರು krosha design ಆಗೋ ತನಕ ಇಟ್ಕೊಂಡಿದ್ದಷ್ಟೇ. ನೋಡಿ ಹೀಗೆ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡೋದು ಒಂದು ಎರಡು ಮೂರು ಸಲ ಚೈನ್ ಹಾಕ್ಬಿಟ್ಮೇಲೆ ಆವಾಗ ಫಿನಿಶಿಂಗ್ ನೀಟಾಗಿ ಬರುತ್ತೆ ನೋಡಿ ಈ ರೀತಿ, ಓಕೆನಾ. ಆಮೇಲೆ ಹೀಗೆ ಕಂಟಿನ್ಯೂ ಮಾಡೋದು. ಮತ್ತೆ ಪಕ್ಕದಲ್ಲಿ ಕಂಬ ಗ್ಯಾಪ್ ಎಲ್ಲಿದೆಯೋ ಆ ಗ್ಯಾಪ್ನಲ್ಲಿ ಬಂದು ಒಂದು ಸಣ್ಣದು ಸಿಂಗಲ್ ಕ್ರೋಶ ಅಥವಾ ಒಂದು ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಮೂರು ಚೈನ್ನ ಹಾಕ್ಕೊಂಡು ನೋಡಿ, ಆ ಚೈನ್ ಗ್ಯಾಪ್ನ ಮೇಲ್ಭಾಗದಲ್ಲಿ ಒಂದು ಪಾಯಿಂಟ್ ಬರುತ್ತೆ, ಅಲ್ಲಿ ಬಂದು ನಾವು ಮತ್ತೆ ಪಿಕಾಕ್ ಡಿಸೈನ್ನ ಕ್ರಿಯೇಟ್ ಮಾಡ್ಕೊತಿದ್ದೀವಿ. ಇದೇ ರೀತಿ ನೋಡಿ, ಆ ಬೀಡ್ಸ್ ಬಂದಾಗಲೂ ಕೂಡ ಅಷ್ಟೇ, ಬೀಡ್ಸ್ ಪಕ್ಕದಲ್ಲಿರೋ ಗ್ಯಾಪಿಗೆ ತೊಗೊಂಡ್ರೆ ಆಯಿತು, ಅಲ್ಲೇನು ಡಿಫ್ರೆನ್ಸ್ ಆಗಲ್ಲ. ನೋಡಿ, ಯಾವುದೇ ಬೀಡ್ಸ್ ಅಡ್ಡ ಬಂದ್ರೂ ಅಷ್ಟೇ ಅದ್ರ ಪಕ್ಕದಲ್ಲಿರೋ ಒಂದು ಚೈನ್ ಗ್ಯಾಪಿಗೆ ಒಂದು ಲಾಕ್ ಮಾಡ್ಕೊಳೋದು. ನೋಡಿ, ಹೀಗೆ ಒಂದು ಸಿಂಗಲ್ ಕ್ರೋಶೆ ಹಾಕೊಳ್ಳೋದು, ಮತ್ತು ಕಂಟಿನ್ಯೂ ಮಾಡ್ತಾ ಹೋಗೋದು ಡಿಸೈನ್ನ. ನೋಡಿ, ಹೀಗೆ ಲಾಕ್ ಮಾಡ್ಕೊಳೋದು, ಮತ್ತು ಸೇಮ್ ಮೂರು ಚೈನ್ನ ಹಾಕ್ಕೊಂಡು ಮತ್ತೊಂದು ಪಿಕಾಕ್ ಡಿಸೈನ್ನ ಮಾಡ್ಕೊಳ್ಳೋದು. ಇದೇ ರೀತಿ ಫುಲ್ ಡಿಸೈನ್ ಕೂಡ ಹೀಗೆ ಕಂಪ್ಲೀಟ್ ಮಾಡ್ಕೊತ ಬನ್ನಿ. ನೋಡಿ ಹೀಗೆ, ನೋಡಿ ಈಗ ಫುಲ್ ಆಗಿದೆ ಈ ರೀತಿ. ಓಕೆನಾ? ಫುಲ್ ಕಂಪ್ಲೀಟ್ ಆದಮೇಲೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆ ನೋಡ್ಕೊಬೇಕು. ನಾವು ಫಸ್ಟಿಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವೋ ಅದೇ ಪಾಯಿಂಟಿಗೆ ಬಂದು ಅಲ್ಲಿ ಲಾಕ್ನ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಒಂದು ಚೈನ್ ಹಾಕ್ಕೊಂಡು ಒಂದು ಅಥವಾ ಒಂದು ಎರಡು ಚೈನ್ನ ಹಾಕ್ಕೊಳ್ಳಿ, ಗಟ್ಟಿಯಾಗಿ ಕೂರಲಿ ಅಂಥೇಳಿ. ಆಮೇಲೆ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡೋದು. ಈ ರೀತಿ ರಿಂಗ್ಸ್ನ ಮಾಡ್ಕೊಬೇಕು ಮೊದಲಿಗೆ. ಈ ಡಿಸೈನ್ಗೆ ಫಸ್ಟ್ ಈ ರೀತಿ ರಿಂಗ್ನ ರೆಡಿ ಮಾಡ್ಕೊಂಡಿರಬೇಕು. ಫ್ಯಾಬ್ರಿಕ್ ಗ್ಲೂ ಹಾಕಿ ಅದನ್ನು ಅಂಟಿಸ್ಕೊಳ್ಳಿ. ಹಿಂಬದಿಯಲ್ಲಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡಿಕೊಂಡು ಆನಂತರ ಫ್ಯಾಬ್ರಿಕ್ ಗ್ಲೂ ಹಾಕಿ ಅಟ್ಯಾಚ್ ಮಾಡಿಕೊಂಡ್ರೆ ನೋಡಿ ಹೀಗೆ. ಓಕೆನಾ? ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ರಿಂಗ್ನ ಫಸ್ಟಿಗೆ ಮಾಡಿಟ್ಕೊಬೇಕು. ನೋಡಿ ಈ ಥರ ಚೆನ್ನಾಗಿ ಕಾಣುತ್ತೆ. ನೋಡಿ, ಕೆಳಭಾಗದಲ್ಲಿ ಮೂರು ಬೀಡ್ಸ್ಗಳು ಕಾಣ್ತಿದೆ, ಮೇಲ್ಗಡೆ ಯಾವುದೇ ರೀತಿ ಬೀಡ್ಸ್ ಇಲ್ಲ ಇದರಲ್ಲಿ. ನೋಡಿ ಈ ರೀತಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟು ಸೀರೆಯ ಸೆರಗು ತುದಿ ಇರುತ್ತಲ್ವ, ಆ ಭಾಗದಲ್ಲಿ ಬರಬೇಕು. ಅಲ್ಲಿ ಆರೆಳೆ ದಾರ ಒಂದು ಲಾಕ್ನ ಮಾಡ್ಕೊಂಡಿರ್ತೀನಿ ನಾನು. ಮುಂಭಾಗದಿಂದ ಯಾವುದೇ ಕ್ರೋಶೆ ಡಿಸೈನ್ ಅಷ್ಟೇ ಫಸ್ಟಿಗೆ ಲಾಕ್ನ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಟೈಟಾಗಿ ಡಬಲ್ ಲಾಕ್ನೇ ಮಾಡಬೇಕು, ಸೇಮ್ ಪಾಯಿಂಟ್ನಲ್ಲೇ ಮಾಡ್ಕೊಬೇಕು. ಎಸ್ ನೋಡಿ ಈ ರೀತಿ. ಓಕೆನಾ? ಲಾಕ್ನ ಮಾಡ್ಕೊಳ್ಳಿ. ಹೀಗೆ ಲಾಕ್ ಆದಮೇಲೆ ನಾನು ಇದಕ್ಕೆ ನಾನು ಬೀಡ್ಸ್ನ ತೊಗೊತೀನಿ. ಈಗ ಬೀಡ್ಸ್ನ ನೋಡಿ ನಾನು ಥ್ರೆಡ್ಡಿಗೆ ಹಾಕೊತಿಲ್ಲ, ಡೈರೆಕ್ಟಾಗಿ ನೀಡಲ್ಗೆ ಹಾಕಿ ಸೂಜಿ ಮೇ ಸೂಜಿ ಮೇಲೆ ಎರಡು ಸರಿ ದಾರ ತೊಗೊಂಡು ಒಂದು ಐದು ಚೈನ್ ಗ್ಯಾಪ್ಗೆ, ಓಕೆನಾ, ಐದು ಚೈನ್ ಗ್ಯಾಪ್ ಬರೋಷ್ಟು ಲೆಂತ್ ನೋಡಿಕೊಂಡು ಅಲ್ಲಿ ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಿದ್ದೀನಿ. ಈ ಡಿಸೈನಿಗೆ ಇದು ಇಂಪಾರ್ಟೆಂಟ್ ಆಗುತ್ತೆ ನೋಡಿ ಈ ಸ್ಟೆಪ್ಸು ನೋಡಿ. ಆಮೇಲೆ ಚೈನ್ಗೆ ಚೈನ್ನ ನಾನು ಥ್ರೆಡ್ಸ್ನ ಏನು ಮಾಡಿದ್ದೀನಿ, ಬೀಡ್ಸ್ ಒಳಗೆ ಇನ್ಸರ್ಟ್ ಮಾಡಿದ್ದೀನಿ ನೋಡಿ. ಸೂಜಿ ಮೇಲೆ ದಾರವನ್ನು ತೊಗೊಂಡೀಗ ಮತ್ತೆ ನಾನಿಲ್ಲಿ ಡಬಲ್ ಕ್ರೋಶನ ಕ್ರಿಯೇಟ್ ಮಾಡ್ತಾ ಬರ್ತೀನಿ. ವಿಡಿಯೋ ಫಾಸ್ಟ್ ಅಂತ ಅನ್ಸಿದ್ರೆ ಸೆಟ್ಟಿಂಗ್ನಲ್ಲಿ ಹೋಗಿ ಸ್ವಲ್ಪ ಸ್ಲೋ ಮಾಡಿ ನೋಡ್ಕೊಳ್ಳಿ. ಎಸ್ ನೋಡಿ ಈ ರೀತಿ ಡಬಲ್ ಕ್ರೋಶದಿಂದ ಆ ಫುಲ್ ಆರ್ಚ್ ಥರ ಬರುತ್ತಿದ್ದು. ಹೀಗೆ ಡಬಲ್ ಕ್ರೋಶೆ ಮಾಡ್ಕೊತ ಹೋಗಿ ಫುಲ್ಲು. ನಾನಿಲ್ಲಿ ಟೋಟಲಿಗೆ ಒಂದು ಎಂಟು ಡಬಲ್ ಕ್ರೋಶನ ಹಾಕ್ಕೊತಿದ್ದೀನಿ.
ನೋಡಿ, ಈ ರೀತಿ ಕಂಪ್ಲೀಟ್ ಮಾಡ್ಕೊಬೇಕು. ಫುಲ್ ಕಂಪ್ಲೀಟ್ ಮಾಡ್ಕೊಂಡಾಗ ಅದು ನೋಡೋಕ್ಕೆ ಚಿಕ್ಕ ಚಿಕ್ಕ ಆರ್ಚ್ ಥರ ಕಾಣುತ್ತೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡ್ಕೊಳ್ಳಿ, ಸ್ಟೆಪ್ ಮಿಸ್ ಆಗಿಬಿಡುತ್ತೆ. ನೀವು ಸ್ಟೆಪ್ಸ್ನ ಕರೆಕ್ಟಾಗಿ ನೋಡಿಕೊಂಡ್ರೆ ನೀವು ಡಿಸೈನ್ನ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಇಷ್ಟೇ, ತುಂಬ ಈಸಿ ಇದೆ ಡಿಸೈನು, ಬಟ್ ಗಮನ ಇಟ್ಟು ನೋಡ್ಕೊಳ್ಳಿ. ನೋಡಿ, ನಾನೀಗ ಒಂದು ಎಂಟು ಚೈನ್ನ ಹಾಕ್ಕೊಂಡಿದ್ದೀನಿ ಈಗಾಗಲೇ. ಎಸ್ ನೋಡಿ, ಈಗ ಎಂಟು ಚೈನ್ ಆಗಿದೆ ಅಂದ್ಕೊತೀನಿ. ಎಂಟು ಚೈನ್ ಆದಮೇಲೆ ನೋಡಿ, ಒಂದು ಎರಡು ಚೈನ್ನ ಗ್ಯಾಪ್, ಅಂದರೆ ಅದು ಎಲ್ಲೆಲ್ಲಿ ಬರುತ್ತೆ ಅನ್ನೋದು ಒಂದು ಅಂದಾಜು ಗೊತ್ತಾಗತ್ತೆ ನೋಡಿ ನಿಮಗೆ. ಒಂದು ಎರಡು ಚೈನ್ನ ಗ್ಯಾಪ್ನಷ್ಟು ದೂರಕ್ಕೆ ಒಂದು ಲಾಕ್ನ ಮಾಡ್ಕೊಂಬಿಡಿ ಅದನ್ನು. ಆವಾಗ ನಿಮಗೆ ಆರ್ಚ್ ಡಿಸೈನ್ ಸರಿಯಾಗಿ ಕಾಣುತ್ತೆ ನೋಡಿ ಈಗ ಈ ರೀತಿ. ಓಕೆನಾ? ಹೀಗೆ ಲಾಕ್ನ ಮಾಡಿಕೊಂಡು ಮತ್ತೆ ಬೀಡ್ಸ್ನ ಇನ್ಸರ್ಟ್ ಮಾಡ್ಕೊತೀನಿ ನಾನು. ಅಂದರೆ ಈ ಡಿಸೈನ್ ಫುಲ್ ಹೀಗೇ ಫಸ್ಟು ಒಂದು ಬೀಡ್ಸ್ನ ನೀಡಲ್ ಮೂಲಕ ಹಾಕಿ ಸೂಜಿ ಮೇಲೆ ಎರಡು ಸರಿ ದಾರ ಹಾಕಿ ಒಂದು ಐದು ಚೈನ್ ಗ್ಯಾಪಿಗೆ ಬಂದು ತ್ರಿಬಲ್ ಕ್ರೋಶನ ಕ್ರಿಯೇಟ್ ಮಾಡ್ಕೊತೀನಿ. ನೋಡಿ, ಎರಡು ದಾರ ಒಂದು ಮಾಡಾದಮೇಲೆ ನೋಡಿ ಬೀಡ್ಸ್ ಮೂಲಕ ನಾನು ಥ್ರೆಡ್ ತೊಗೊಂಬಂದಿರೋದು. ಎಸ್ ನೋಡಿ, ಈ ರೀತಿ. ಓಕೆನಾ? ನಿಮಿಷ ಯಾ ಹೀಗಾದಮೇಲೆ ಸೂಜಿ ಮೇಲೆ ಒಂದು ಸರಿ ದಾರ ಈಗ ತೊಗೊಳೋದು. ಫಸ್ಟಿಗೆ ಎರಡು ಸರಿ ದಾರ ತೊಗೊಂಡಿದ್ದೀನಿ ನಾನು. ಈಗ ಇಲ್ಲಿ ನಾನು ಆರ್ಚ್ ಮಾಡಬೇಕಾದಾಗ ಡಬಲ್ ಕ್ರೋಶನ ಮಾಡ್ಕೊತಿರೋದು ಡಿಸೈನು. ಇದೇ ರೀತಿ ಡಿಸೈನ್ನ ಕಂಟಿನ್ಯೂ ಮಾಡ್ಕೊತಾ ಬನ್ನಿ. ಫುಲ್ ಸ್ಯಾರಿಗೂ ಅಷ್ಟೇ ಫಸ್ಟ್ ಸ್ಟೆಪ್ನಲ್ಲಿ ನಾವು ಇದೇ ಥರ ಮಾಡ್ಕೊತಾ ಹೋಗಬೇಕು. ಚಿಕ್ಕ ಚಿಕ್ಕ ಆರ್ಚ್ಗಳು ಒಂದೊಂದು ಬೀಡ್ ಬರುತ್ತೆ ಈ ರೀತಿ. ನೋಡಿ, ಈ ರೀತಿ ಸೈಡ್ ಹೀಗೆ ಮಾಡ್ಕೊಳ್ಳಿ. ಓಕೆನಾ? ಈ ಥರ ಮಾಡ್ಕೊಂಡ್ಮೇಲೆ ಕೊನೆಯಲ್ಲಿ ನಾನು ಯಾವಾಗಲೂ ಮಾಡೋ ರೀತಿಯೇ ಎರಡು ಸರಿ ಲಾಕ್ನ ಮಾಡ್ಕೊಬೇಕು. ಆಮೇಲೆ ಎರಡು ಚೈನ್ನ ಹಾಕಿ ಎಕ್ಸ್ಟ್ರಾ ಥ್ರೆಡ್ಸ್ನ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡಾದಮೇಲೆ ಹಿಂಬದಿಯಲ್ಲಿ ಗ್ಲೂನ ಹಾಕಿ ಎಕ್ಸ್ಟ್ರಾ ಕಟ್ ಮಾಡಿರ್ತೀವಲ್ಲ ಅದೆಲ್ಲ ಬ್ಯಾಕ್ ಸೈಡಲ್ಲಿ ಅಂಟಿಸ್ಕೊಬೇಕು. ಆವಾಗ ನೇ ಫ್ರಂಟಲ್ಲಿ ಡಿಸೈನ್ ನೀಟಾಗಿ ಕಾಣುತ್ತೆ. ನೋಡಿ, ಈ ರೀತಿ ಫಿನಿಶಿಂಗ್ ಬಂದಿದೆ. ಇಷ್ಟು ಆದಮೇಲೆ ನಾನು ಇದಕ್ಕೆ ನಾನು ರಿಂಗ್ ಬೀಡ್ಸ್ನ ಮಾಡ್ಕೊಂಡಿದ್ದೆಲ್ಲ ಅದನ್ನು ಅಟ್ಯಾಚ್ ಮಾಡೋಕ್ಕೆ ಎರಡು ಎಳೆ ದಾರ ನಾರ್ಮಲ್ಲು ನಾರ್ಮಲ್ ಸೂಜಿಯಿಂದ ಮಾಡ್ಕೊತಿರೋದು. ಫಸ್ಟು ನೀಡಲ್ ಮೂಲಕ ಥ್ರೆಡ್ನ ಲಾಕ್ ಮಾಡ್ಕೊತೀನಿ. ಫಸ್ಟು ಆರ್ಚ್ ಬಿಟ್ಟು ಸೆಕೆಂಡ್ ಆರ್ಚಿಗೆ ಲಾಕ್ ಮಾಡ್ಕೊತಿರೋದು ನಾನು. ಈ ಎಷ್ಟೋ ಥ್ರೆಡ್ಸ್ನೆಲ್ಲ ಕಟ್ ಮಾಡ್ಕೊಂಬಿಟ್ರಣ ಹಿಂಬದಿಯಲ್ಲಿರೋದು. ಆಮೇಲೆ ನೋಡಿ, ನಾನು ರಿಂಗ್ ಬೀಡ್ಸ್ನ ಇದರ ಮಧ್ಯಭಾಗ ಅಂದರೆ ಕೆಳಗೆ ಕೆಳಭಾಗದಲ್ಲಿ ಮೂರು ಬೀಡ್ಸ್ ಬರೋ ಹಾಗೆ ನೋಡಿಕೊಂಡು ಮಧ್ಯಭಾಗದಲ್ಲಿ, ಓಕೆನಾ, ಮಧ್ಯಭಾಗದಲ್ಲಿ ಬಂದು ನಾನಿಲ್ಲಿ ಅದನ್ನು ಲಾಕ್ ಮಾಡ್ಕೊತೀನಿ ಆರ್ಚಿಗೆ.
ನೋಡಿ ಈ ರೀತಿ, ಓಕೆನಾ? ಹೀಗೆ ಆರ್ಚಿಗೆ ಮತ್ತು ಹಿಂಬದಿಯಿಂದ ಕೂಡ ಲಾಕ್ ಮಾಡ್ಕೊಳ್ಳಿ, ಜಾರು ಹೋಗ್ಬೋದು ಅಂಥೇಳಿ ಒಂದು ಟೂ ಟೈಮ್ಸ್ ಲಾಕ್ ಮಾಡ್ಕೊಳ್ಳಿ ಥ್ರೆಡ್ಡಿಗೆ, ಇದು krosha design ಗೆ ಮತ್ತು ರಿಂಗ್ ಬೀಡ್ಸ್ ಡಿಸೈನಿಗೆ ಎರಡಕ್ಕೂ ಸೇರಿ. ನೋಡಿ ಈಗ ಆರ್ಚು ಮತ್ತು ಇದು ಕೂಡ ಸೇಫ್ಟಿಯಾಗಿ ಲಾಕ್ ಆಗಿದೆ. ಎಷ್ಟು ಇದರಲ್ಲಿ ಲಾಕ್ ಮಾಡಿಕೊಂಡ್ರೆ ನೋಡಿ ಇಷ್ಟೇ, ಹೀಗೆ ಮಾಡ್ಕೊಳ್ಳಿ. ಇದರ ನಂತರ ನೋಡಿ ನಾನಿಲ್ಲಿ ರಿಂಗ್ ಒಳಭಾಗದಲ್ಲಿ ಸ್ವಲ್ಪ ಗ್ಲೂನ ಅಪ್ಲೈ ಮಾಡ್ಕೊತೀನಿ. ಯಾಕಂತ ಹೇಳಿದ್ರೆ ಒಳಗೊಂದು ಬೀಡ್ಸ್ನ ಇನ್ಸರ್ಟ್ ಮಾಡ್ತೀನಿ ನೋಡಿ ಈ ರೀತಿ. ಇದಕ್ಕೇನು ಸ್ಟಿಚ್ ಹಾಕಬೇಕು ಅಂತ ಏನಿಲ್ಲ, ಗ್ಲೂ ಹಾಕಿ ಅಪ್ಲೈ ಮಾಡಿದ್ರೆ ಅಂಟ್ಕೊಂಡ್ಬಿಡುತ್ತೆ ಬೀಡ್ಸು. ಒಂದು ರೌಂಡ್ ಬೀಡ್ ಒಂದು ಸ್ವಲ್ಪ ದೊಡ್ಡ ಸೈಜಿಂದ ತೊಗೊಂಡಿದ್ದೀನಿ ನಾನು. ಈ ರೀತಿ ಅಟ್ಯಾಚ್ ಮಾಡ್ತಾ ಹೋಗಿ, ಅಂದರೆ ಒಂದು ಎರಡೆರಡು ಚೈನು, ಅಂದರೆ ಎರಡು ಆರ್ಚ್ಗೆ ಗ್ಯಾಪ್ ಕೊಟ್ಟು ಮೂರನೇ ಆರ್ಚಿಗೆ ಲಾಕ್ ಮಾಡ್ಕೊಳ್ಳಿ ನೋಡಿ ಈ ರೀತಿ. ನೋಡಿ ಫೈನಲಿ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ಸೀರೆ ಹಾಕಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಕಾಣುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.